ಇವ್ರು ಯಾರಿಗೂ ಹೊಟ್ಟೆನೇ ಹಸ್ತಿಲ್ಲೇನಪ್ಪ. ಎಲ್ಲ ಹೆಂಗ್ ಕುತ್ಕೊಂಡಾರ ನಾವು ಟಿವಿ ನೋಡ್ಕೊಂತ. ನನಗೆ ಹೊಟ್ಟೆ ತುಂಬಾ ಹಸಿತೈತಿ. ಈ ಅಮ್ಮ ಉಣ್ಣ ಕೊಡ ಬಿಟ್ಟು ಈ ಏನ್ ಮಾಡ್ತೈತಪ್ಪ ಅಡ್ಗೆ ಮನೆಗೆ? ಮಧ್ಯಾಹ್ನದಿಂದ ಅಡುಗೆ ಮಾಡಕ್ ಶುರು ಮಾಡೈತಿ, ಇನ್ನೂ ಅಡುಗೆ ಮಾಡೋದೇ ಆಗಿಲ್ಲ ಇವ ಅಮ್ಮಂದು. ಇವ್ರು ನೋಡಿ ಹೆಂಗ್ ಟಿವಿ ನೋಡ್ಕೊಂಡ್ ಕುತ್ಕೊಂಡಾರೆ. ಅಮ್ಮ ಅಮ್ಮ, ಏ ಬೇಗ ಹೊಟ್ಟೆ ಸತ್ತು ಉಣ್ಣಕ್ಕಿಡಮ್ಮ, ಓಟತ್ ಮಾಡ್ತೇಮ್ಮ, ಹೊಟ್ಟೆ ಹಸಿತೈತ್ ನನಗೆ. ಹಾ ಹಾ ಹಾ, ಏನಂದ್ಲ ಪಾಪಣ್ಣ? ಹಾ, ಹೊಟ್ಟೆ ಸುತ್ತ ಇವತ್ತು ಯಾಕೆ ಇಷ್ಟು ಜೋರಾಗಿ ಹೊಟ್ಟೆ ಸುತ್ತಲ್ಲ? ಹೊಟ್ಟೆ ಸುತ್ತಂದ್ರೆ ಹೊಟ್ಟೆ ಸುತ್ತೆ ಕಣಜ್ಜಿ. ಆ ಇವತ್ತೇನ್ ಹಿಂಗಂತಿದೀಯ ನೀನು? ಹಾ ನೋಡ್ದೇನತ್ತೆ ಹೊಟ್ಟೆ ಸುತ್ತಂತ ಇವತ್ತು. ಹಾ ದಿನಾಲು ಅಡಿಗೆ ಆದ ತಕ್ಷಣ ಉಣ್ ಬಾರ್ಲ ಉಣ್ ಬಾರ್ಲ, ಹಾ ಮುತ್ತಣ್ಗಕ್ಕ ಉಣ್ ಬಾರ್ಲ ಅಂದ್ರು ನನಗೆ ಬೇಡ, ಇನ್ನ ಇಟತ್ಗೆ ಬೇಡ ಅಂತುದ್ದ. ಹಾ ಇವತ್ತು ನೋಡು ಯೋಟ್ಗಾಡ ಹೊಟ್ಟೆ ಸತಿ ಅಂತಂದು ಹಾ ಉಣ್ಣಕಿಡು ಉಣ್ಣಕಿಡು ಅಂತವನಿ. ಯಾಕೆ ಹೇಳು? ಇವತ್ತು ಕೋಳಿ ಸಾರಲ್ಲ, ಕೋಳಿ ಸಾರು ಮಾಡಿದಾಗ ಮಾತ್ರ ಹೊಟ್ಟೆ ಸೇದವನಿಗೆ. ಹಾ ಇನ್ ಬಿಡುದಿಂದಾಗೆ ಏನ್ ಸಾರು ಮಾಡಿದ್ರು ಹೊಟ್ಟೆ ಸಿಯಲ್ಲ, ಕೋಳಿ ಸಾರು ಮಾಡಿದ ದಿನ ಮಾತ್ರ ಹೊಟ್ಟೆ ಸಿತತಿ. ಇವ ಅಮ್ಮ ನೋಡಿ ಹೆಂಗ್ ಮಾತಾಡ್ತತಿ. ಹ್ಮ್ ಹೊಟ್ಟೆ ಸತಿ ಅಂತ ಹೇಳಿದ್ರೆ ಕೋಳಿ ಸಾರು ಮಾಡಿದಾಗ ಮಾತ್ರ ಹೊಟ್ಟೆ ಸಿತತ್ ಕಣ್ಲ ನಿನಗೆ ಅಂತದೆ. ಹ್ಮ್ ಹಂಗಾರೆ ನೀವೇ ಉಣ್ಕೊ ಹೋಗ್ರಿ, ನಾವು ಯಾವ ಉಣ್ಣಕ್ಕೂ ಬೇಡ ಏನು ಬೇಡ, ಉಪವಾಸ ಇರ್ತೀನಿ. ಓ ಹೌದೇನ ಪಾಪಣ್ಣ, ಉಪವಾಸ ಇರ್ತಿ ಇವತ್ತು? ಹ್ಮ್ ಒಳ್ಳೇದಾತ್ ಬಿಡು, ಒಂದಿನ ಉಪವಾಸ ಇದ್ರೆ ಒಳ್ಳೇದು. ಹೋಗ್ ಹೋಗ್ ಮತ್ತೆ ಮಕ್ಕ ಹೋಗ್, ಮತ್ತೆ ಉಣ್ಣಕ್ ಬೇಡ. ಏನಪ್ಪ ಈ ಅಜ್ಜಿ ಹಿಂಗಂತೈತಿ, ಮಕ್ಕ ಹೋಗು ಅಂತಂದು ಮುದ್ದು ಮಾಡಿ ಉಣ್ಬಾರ್ಲ ಅಂತದೆ ಅಂತ ಅನ್ಕೊಂಡ್ರೆ ಹೋಗ್ಲ ಮಕ್ಕ ಅಂತೈತಿ. ಹಾ ನನ್ ಕೋಳಿ ಸಾರಂದ್ರೆ ತುಂಬಾ ಇಷ್ಟ. ಈ ಅಜ್ಜಿ ನೋಡಿದ್ರೆ ಮಕ್ಕ ಹೋಗು ಅಂತೈತಿ. ಹೆಂಗಪ್ಪ ಮಾಡೋದು ಇವಾಗ? ಏನ್ ಯೋಚನೆ ಮಾಡ್ತಾ ಇದ್ಲೇ ಪಾಪಣ್ಣ? ಆ ಮತ್ ಮಕ್ಕ ಹೋಗ್ ಮತ್ತೆ ಉಪವಾಸ ಮಕ್ಕಂತೀನಿ ಅಂದಲ್ಲ. ಅಜಯ್ ಹೆಂಗಂತಿ ನೋಡು, ಉಪವಾಸ ಮಕ್ಕ ಅಂತ ಹೇಳಿ. ನೀನು ಅದಿಯಲ್ಲ ಬಾರಿ ಅದಿ ನೀನು. ಅಯ್ಯ ನಾನ್ ಹೇಳಿದ್ನೇನ ಉಪವಾಸ ಮಕ್ಕಂತೀನಿ ಅಂತಂದು? ನೀನೇ ತಾನೇ ಹೇಳಿದ್ದು ಉಪವಾಸ ಮಕ್ಕಂತೀನಿ ಅಂತಂದು, ಅದಕ್ಕೆ ಹೋಗ ಮಕ್ಕ ಅಂತ ಹೇಳ್ದೆ. ನೋಡಿ ಹೆಂಗ್ ಮಾತಾಡ್ತಿ ನೋಡಿ ಅಜ್ಜ, ನೋಡಜ್ಜ ಅಜ್ಜಿನ ಹೆಂಗ್ ಮಾತಾಡ್ತತಿ.
ತೋ ಸಾಕು ಬಿಡ್ರಿ, ಆ ಹುಡುಗನ ಏನು ಗೋಳೈಕಿಂತೀರ? ನೀವು ಮಾತಾಡೋ ಮಾತಿಗೂ ಅವನಿಗೆ ತಮಾಷೆ ಅಂತನೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ, ಸುಮ್ಮ ಕೊಯ್ ಅಂತವನಿ.
ಅವನು ಉಪವಾಸ ಮಕ್ಕಂದಾನೆ ಇವತ್ತು. ಇವತ್ ನಾಲ್ಕು ಗಂಟೆಗೆ ಕುತ್ಕೊಂಡಾನೆ ಕಾಯ್ಕೆಂತ ಉಣ್ಬೇಕು ಕೋಳಿ ಸಾರು ಅಂತ ಹೇಳ್ಬಿಟ್ಟು ಉಪವಾಸ ಮಕ್ಕನ ಕುಕ್ಕನ ಅವನು.
ಹೋಗ್ಲಿ ಬಿಡಮ್ಮ ಸಾಕು, ಇನ್ನೂ ಗೋಳೈಕೆ ಅಂದ್ರೆ ಹೊತ್ತು ಬಿಡ್ತಾನ ಆಟಯ್ಯ. ಯಾಕೆ ಇನ್ನ ಆಗಿಲ್ಲೇನೆ ಮುದ್ದೆ?
ಏ ಆಗೈತಿ, ಅದ್ನೇ ಹೇಳೋಣ ಅಂತ ಬಂದೆ. ಹ್ಮ್ ಎಲ್ಲರೂ ಕುತ್ಕೊಳ್ರಿ ಉಣ್ಣಕ್ ತರ್ತೀನಿ ಅಂತ ಹೇಳಿ.
ಏ ಅಮ್ಮಯ್ಯ, ಮೊದಲು ನನಗೊಂದು ಹನಿ ಉದ್ಕ ಕೊಡವ, ಹೆಂಗೈತ್ ನೋಡ್ತೀನಿ.
ಹ್ಞೂ ಸರಿ ಕಣ್ ಮಾವಯ್ಯ, ತಗೊಂಬರ್ತೀನಿ. ಅಮ್ಮ ನನಗೂನು ತಗೊಂಬ, ನನಗೂ ಉದುಕ ಬೇಕು, ಬರೀ ಉದುಕ ತರಬೇಡ, ಅದಕ್ಕೊಂದೆರಡು ಪೀಸ್ ಹಾಕ್ಕೊಂಡ್ ತಗೊಂಬ. ಆ ಮಹಾಸ್ವಾಮಿಗಳು ಆರ್ಡರ್ ಮಾಡ್ತಾವ್ರೆ, ಪೀಸ್ ಹಾಕ್ಕೊಂಡ್ ತಗೊಂಬ ಅಂತಂದು.
ಹೋಗಿ ಹೋಗಿ ಅತ್ಲ ಕೊಡೋಗೆ ಸಾಕವನ್ನ ಗೋಳೈಕೆ ಅನ್ನೋದು ಏನು ಗೋಳೈಕೆ ಅಂತಿರತ್ತಗಿ.
ಓ ಮಗುಗೆ ಏನಾರು ಒಂಚೂರು ಗೋಳೈಕೊಂಬಿಟ್ರೆ ಅಪ್ಪಗಂಗೆ ನೋವಾಗ್ಬಿಡ್ತತೇನ. ಮತ್ತೆ ಅಪ್ಪ ಮಗ ಅಂದ್ರೆ ಹಂಗೆ ಕಣೆ. ಮತ್ತೆ ಹ್ಮ್ ಮಗನ್ ಗೋಳಕ್ಕೆ ಅಂದ್ರೆ ಮತ್ತೆ ಅಪ್ಪಗ್ ಬೇಜಾರಾಕತ್ತೆ. ಹೋಗ್ ಹೋಗ್ ತಂದು ಕೊಡೋಗತ್ತೆ. ಹ್ಞೂ ತಗಮಾವಯ್ಯ ನೋಡು ಹೆಂಗಾಗೈತಿ ಅಂತಂದು. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಐತೆ ನೋಡು, ಆಗಿಲ್ಲ ಅಂದ್ರೆ ಹೇಳು ಹಾಕ್ತೀನಿ.
ಇವನ್ಗೂ ತಂದು ಕೊಡವ, ಹಾಂ ಇಲ್ಲಾಂದ್ರೆ ಅದಕ್ಕೂ ಕಿಸಿತಾನೆ.
ಏ ತಗೊಳ್ಳ ಪಾಪ. ಏನ್ರಿ ನಿನ್ಗೂ ತಂದು ಕೊಡ್ಲಾ?
ಹ್ಞೂ ಒಂದು ಹನಿ ತಂಬ ನೋಡೋಣ ಹೆಂಗಾಗೈತಿ.
ಅತ್ತೆ ನಿನಗೂ ತಗೊಂಬರ್ಲಾ? ಏ ನನಗೇನ್ ಬ್ಯಾಡ್ ಕಣೆ, ಅವ್ರಿಗೆ ಕೊಡು, ನಾನು ಮೊಮ್ಮಕ್ಳೆ ಮುದ್ದೆ ಉಣ್ತೀನಿ. ಹ್ಞೂ ತಗೊಳ್ರಿ.
ಏ ಪೀಸ್ ಎತ್ತಿಗೆ ಹಾಕ್ಯಂಬರಕ್ಕೆ ಹೋದೆ, ಒಂದು ಹನಿ ಕುಡಿಯಕ್ಕೆ ಸಾರು ಕೊಟ್ಟಿದ್ರೆ ಸಾಕುತ್ತು.
ಏ ಏನಾಗಲ್ಲ ತಿನ್ನು. ಹಾ ಪೀಸ್ ಬೆಂದವ ಇಲ್ಲ ನೋಡು. ಏ ಏನಾಗಲ್ಲ ತಿನ್ಲ. ಹಾ ಉಗ್ಗ ಕುಡ್ಕೊಂತ ಒಂದೊಂದು ಪೀಸ್ ತಿಂದ್ರೆ ಚಂದ ಕುಡಿ.
ನೀನೊಂದು ಹನಿ ಕುಡಿಬೇಕಾಗಿತ್ತು.
ಏ ಬೇಡ ಕಣ್ಲ, ಹ್ಮ್ ನನ್ಗೀಗ ಸಾರು ಗೀರು ಕುಡಿಯೋಕೆಲ್ಲ ಇಷ್ಟ ಆಗಲ್ಲ. ಹ್ಮ್ ನನಗೇನಿದ್ರು ದಿಪ್ಪನಾಗ ಮುದ್ದೆ ಉಂಡ್ರೆ ಸಮಾಧಾನ. ಅಜ್ಜ ಹೆಂಗೈತಜ್ಜ ಕೋಳಿ ಸಾರು?
ಚೆನ್ನಾಗೈತ್ ಕಣ್ಲ, ಕುಡಿ ಕುಡಿ. ಯಾಕೆ ಕುತ್ಕೊಂಡು ನೀನು?
ಸುಡ್ತೈತ್ ಕಣಜ್ಜ.
ಏ ಊಫ್ ಮಾಡ್ಕೊಂಡ್ ಕುಡಿಲ, ಏನಾಗಲ್ಲ, ಬಿಸಿ ಬಿಸಿ ಕುಡಿದ್ರೇನೆ ಚಂದ.
ಉಫ್ ಉಫ್ ಉಫ್. ಆ ಖಾರ ಖಾರ ಖಾರ. ಹ್ಮ್ ಖಾರ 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 ಚೆನ್ನಾಗಿತ್ತು ಸಾರು.
ಲೇ ಇವಳೇ, ಸಾರಿಗೆ ಯಾಕೆ ಒಂಚೂರು ಉಪ್ಪು ಕಡಿಮೆ ಇರಂಗೈತ್ ನೋಡೆ, ಒಂಚೂರು ಉಪ್ಪು ಹಾಕೆ. ಏ ನನಗೇನು ಹಂಗೆ ಅನಿಸ್ಲಿಲ್ಲಪ್ಪ, ಕರೆಕ್ಟ್ ಐತಿ. ಹೌದೇನು? ನನಗೆ ಯಾಕ ಉಪ್ಪು ಕಡಿಮೆ ಐತೆ ಅಂತ ಅನಿಸ್ತೈತ್ ಕಣಪ್ಪ.
ಏ ಇಬ್ಬರದು ಒಂದೊಂಥರ ನಾಲ್ಗೆ ರುಚಿ. ನಿಮ್ಮ ಅಪ್ಪ ನೋಡಿದ್ರೆ ಕರೆಕ್ಟ್ ಆಗೈತೆ ಅಂತ ಹೇಳ್ತೈತಿ, ನೀ ನೋಡಿದ್ರೆ ಉಪ್ಪಾಗಿಲ್ಲ ಅಂತದಿ. ಹಾ ಆಮೇಲೆ ಆಕಿ ನಿಮ್ಮ ಮಾತುಗಳು ಕಟ್ಕೊಂಡು ಉಪ್ಪು ಜಾಸ್ತಿ ಗೀತಿ ಹಾಕ್ ಮತ್ತೆ ಸಾರು ಕೆಡ್ಸಿಟ್ಟಳು. ಏ ಬ್ಯಾಡ್ ಬಿಡೆ, ಹಾಕ್ಬೇಡ. ಹಾ ಬೇಕಾದ್ರೆ ಕೊಡಂತ ಹಂಗೆ ಉಪ್ಪ. ಉಪ್ಪು ಬೇಕಾದ್ರೆ ಕೊಡಂತೆ, ಬ್ಯಾಡ ಅಂದ್ರೆ ಬಿಡಂತೆ.
ಏ ನನಗಂಗೆ ಅನಿಸ್ತು ಕಣಮ್ಮ, ನ್ಯಾಲ್ಗೆ ಸಪ್ ಸಪ್ಪೆ ಅಂತಂದು.
ನೀನು ಆವಾಗ ಅವಾಗ ಅಕ್ಕೇನ್ ತುರ್ತಿಲ್ಲಪ್ಪ ಹೊಟ್ಟೆಗೆ ಎಣ್ಣೆನ. ಹಾ ಅದಕ್ಕೆ ನ್ಯಾಲ್ಗೆ ಸಾಪ್ ಸಾಪ್ ಇರ್ತತ್ ನಿನಗೆ.
ಹಂಗಂತೀಯ? ಸರಿ ಬಿಡತ್ತಾಗಿ.
ಸರಿ ಸರಿ ಆತೇನು ಎಲ್ಲಾರ್ದು ತಟ್ಟೆಗೆ ಮುದ್ದೆ ಇಡ್ಲೇನು? ಹ್ಮ್ ಮತ್ತೇನ್ ತತ್ತಂಬರಿ. ಹಾ ಹಂಗೆ ತಿನ್ಕಂತ ಕುಡ್ಕಂತ ಉಣ್ತಾರ ತಗೊಂಬ. ಮತ್ತಿನ್ನೇನ್ ತಗೊಳ್ಳಪ್ಪ ನೀರು. ಮುದ್ದೆ ಇಟ್ಟಿಯಲ್ಲ, ಒಂದು ಮುದ್ದೆ ಇಟ್ಟಿದೀಯ ಇಷ್ಟಪ್ಪ ಅಂದ. ನನಗೆ ಮುದ್ದೆ ಬೇಡ, ನನಗೆ ಅನ್ನ ಹಾಕಮ್ಮ, ನನಗೆ ಮುದ್ದೆ ಬೇಡ. ಲೇ ಯಾವಾಗ್ಲೂ ಬರೀ ಅನ್ನನೇ ತಿಂತಿರ್ತೀಯ, ಮುದ್ದೆ ತಿನ್ಲ? ಹಾ ಮುದ್ದೆ ಇಟ್ಟಕ್ ತಟ್ಟಿಗೆ ನನಗೆ ಬ್ಯಾಡ ಬ್ಯಾಡ ಅನ್ನ ಹೇಳು ಅನ್ನ ಹೇಳು ಅಂತಾನೆ. ಇವತ್ತಾರ ಉಣ್ಲ ಕೋಳಿ ಸಾರ್ ಜೊತೆ ಮುದ್ದೆನ? ನನಗೆ ಬ್ಯಾಡ ಕಣಮ್ಮ, ನನಗೆ ಅನ್ನ ಇಡು, ನನಗೆ ಮುದ್ದೆ ಉಣ್ಣಂಗ ಆಗಲ್ಲ. ಲೋ ಪಾಪಣ್ಣ, ಹಂಗೆಲ್ಲ ಆಟ ಮಾಡಬಾರ್ದು ಕಣಪ್ಪ. ಹಾ ಮುದ್ದೆಗೆ ಶಕ್ತಿ ಐತ್ ಕಣಪ್ಪ, ಅಂದಾಗ ಯಾತ್ರು ಶಕ್ತಿ ಇಲ್ಲ ಏನೂ ಇಲ್ಲ. ಮುದ್ದೆ ಉಂಡ್ರೆ ಗಟ್ಟಿ ಅಕ್ಕಿಯ, ಮುದ್ದೆಗಿರೋಷ್ಟು ಶಕ್ತಿ ಅಂದಾಗಿಲ್ ಕಣ ಮಗ. ಮುದ್ದೆ ಉಣ್ಬೇಕು ಕಣಪ್ಪ, ಉಣ್ಣು ಉಣ್ಣು. ಕೋಳಿ ಸಾರು ಮುದ್ದೆ ಉಂಡ್ರೆ ತೋಳಿಗ್ ಬಲ, ದೇಹ ಗಟ್ಟಿ ಮುಟ್ಟಾಗಿರ್ತೈತೆ. ಉಣ್ಣಪ್ಪ, ಜಾಣಲ್ಲ ನೀನು. ವಾಗಜ್ಜಿ ಯಾರು ಉಣ್ತಾರೆ ಮುದ್ದೆನ?
ಲೇ ಮಂಜಣ್ಣ, ಹಂಗೆಲ್ಲ ಆಟ ಮಾಡಬಾರ್ದು ಕಣ್ಲ. ಹಾ, ನಾವು ರಾಗಿ ಮುದ್ದೆನೆ ತಿಂದ್ ಕಣಪ್ಪ ಹಿಂಗ್ ಗಟ್ಟಿ ಇರೋದು. ಇನ್ನು ಆರೋಗ್ಯವಾಗದೀವಿ ನೋಡು, ಹೆಂಗದೀವಿ ನಾವು ಇನ್ನ. ಹ್ಞೂ, ರಾಗಿ ತಿಂದೆ ರೋಗ ಇರಲ್ಲ ಕಣಪ್ಪ. ಹ್ಞೂ, ರಾಗಿ ಮುದ್ದೆ ಉಣ್ಬೇಕು. ಜಾಣಲ್ಲ ನೀನು, ಸುಮ್ಮ ಉಣ್ಣು, ಆಟ ಮಾಡ್ಬೇಡ.
ಏ ಮಂಜ, ಉಂಡ್ಲ, ಯಾಕಂಗಾಡ್ತೀಯ? ಹಾಂ, ಒಂದು ಸ್ವಲ್ಪ ನಿನ್ಗೆ ಏಟಕತ್ತಾಟ ಉಣ್ಣು ಮುದ್ದೆನ. ಹ್ಞೂ, ಅದ್ರ ಮೇಲೆ ಅನ್ನ ಇಡಿಸ್ಕೊಳ್ಳುವಂತಿ.
ಅಮ್ಮ, ನಾನು ಸ್ವಲ್ಪ ತಿಂತೀನಿ ಆಟೆ ಮುದ್ದೆನ, ನನಗೆ ಅನ್ನ ಹಾಕ್ಬೇಕು ಆಮೇಲೆ ನೀನು. ಹ್ಞೂ ಹಾಕ್ತೀನಿ ತಿನ್ಲ. ಹ್ಞೂ ಒಂದು ಅರ್ಧ ಮುದ್ದೆನಾರು ತಿನ್ನು, ಆಮೇಲೆ ಅನ್ನ ಹಾಕ್ತೀನಿ. ಅಮ್ಮ, ನನಗೆ ಈ ಪೀಸ್ ಬೇಡ, ನನಗೆ ಮೊಟ್ಟೆ ಹಾಕು, ನನಗೆ ಪೀಸ್ ತಿನ್ನಲ್ಲ. ಏ ಮೊಟ್ಟೆನ ಸಾರನೆ ಕರಿಗೆ ಹೋಗಿದಾವೋ ಇದಾವ ಇಲ್ಲ ನೋಡಿಲ್ಲ ಕಣ್ಲ ಪಾಪ. ಈಗ ಉಣ್ಲ, ಬೆಳಗ್ಗೆಕ್ಕೆ ಹುಡ್ಕಿ ತೆಗ್ದಿಡ್ತೀನಿ ತಿನ್ನುವಂತೆ. ನನಗೆ ಬೇಡ, ನನಗೆ ಈಗಲೇ ಬೇಕು, ನನಗೆ ಮೊಟ್ಟೆ ಬೇಕು ಮತ್ತೆ ಈರು ಬೇಕು, ನನಗೆ ಎರಡು ಬೇಕು. ಹ್ಮ್ ಹಂಗಾದ್ರೆ ಮುದ್ದೆ ತಿಂತೀನಿ, ಇಲ್ಲಾಂದ್ರೆ ನಾ ಮುದ್ದೆ ತಿನ್ನಲ್ಲ. ಹೇಳ್ತಾ ಇದೀನಿ, ಹಿಡಿದೇ ಆಟ ಮಾಡ್ತೀಯಲ್ಲ ಪಾಪ. ಹಾ ಈರಂತೀಗಲ್ಲ, ಹಾ ಈರ ಐತ ಹೆಂಗ ಗೊತ್ತಿಲ್ಲ ಸಾರ್ನಾಗ, ಅದು ಕರ್ಕೊಂಡು ಹೋಗಿರ್ತದ. ಸಾರು ತುಂಬ ಹೊತ್ತು ಕುದಿಸಿದ್ನ ಕರ್ಕೊಂಡ್ ಗಿರ್ಕೊಂಡು ಹೋಗಿರ್ತದ ಅದು. ಹ್ಞೂ ಮೊಟ್ಟೆ ಇರ್ಬೇಕು ಒಂದ್ ಎರಡು. ಹ್ಞೂ ಕೊಡ್ತೀನಿ ತಡಿ. ಹಿಡ್ದದ್ದೇ ಆಟ ಕಣ್ಲ ನಿಂದು. ಹಾ ಹೇಳಿದ ಮಾತು ಕೇಳಲ್ಲ. ಲೇ ಅಮ್ಮಣಿ, ಹುಡುಕ್ ನೋಡತ್ತ ಪಾತ್ರೆ ಗೀತ್ರೆ ಇರ್ತವೆ ಮೊಟ್ಟೆ ಈರಿ. ಹ್ಮ್ ಸೌಟ್ ಅಲ್ಲ ಆಡ್ಸಿ ನೋಡತ್ತಾಗಿ. ಹ್ಮ್ ಹುಡುಕ್ ಬಿಟ್ಟು ಹಾಕತ್ತಾಗಿ. ಹ್ಮ್ ಆ ಹುಡುಗಂದು ಹಿಡಿದಿದ್ದೆ ಆಟ ಗೊತ್ತಲ್ಲ ನಿನಗೆ. ಹ್ಮ್ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಉಣ್ಣದೆ ಬಿಟ್ಟೋಕತ್ತದು.
ನೋಡ್ ನೋಡೆ ಒಂದ್ಸಲಿ ಪಾತ್ರೆಗೆ ಸೌಟ್ ಅಲ್ಲಾಡ್ಸಿ ನೋಡು. ಹ್ಞೂ, ಇದ್ರಾಕ ಅವನಿಗೆ ಫಸ್ಟು.
ಏಳು ಆಟ ಮಾರ್ ನನ್ ಮಗ ಇವನು, ಏಳಿದ್ ಮಾತು ಕೇಳಲ್ಲ.
ಮುದ್ದೆ ತಿನ್ಲಾ, ತಗೊಂಬರ್ತಾಳೆ ತಿನ್ನುವಂತೆ.
ಇಲ್ಲ, ಫಸ್ಟ್ ನನಗೆ ಮೊಟ್ಟೆ ಸಾರ ಮತ್ತೆ ಈರು ಬೇಕು. ಹ್ಮ್ ನಾನು ಅಲ್ಲಿವರೆಗೂ ಮುದ್ದೆ ತಿನ್ನಲ್ಲ. ಅವಂದು ಹಿಡ್ದದ್ದೇ ಆಟ. ಹಾ, ನೀವು ಸುಮ್ಮ ಉಣ್ರಿ, ರವ್ ತಂದು ಕೊಡ್ತಾಳೆ, ಆಮೇಲೆ ಉಣ್ತಾನ ಅವನು. ಏ ತಗೊಳ್ಳ ಆಟ ಮಾರ್ ನನ್ ಮಗನೇ. ಹಾ, ಹೆಂಗ ನೀನ್ ಪುಣ್ಯಕ್ಕೆ ಮೊಟ್ಟೆ ಕರಗಿಲ್ಲ, ತಗ ತಗ ತಿನ್ನು. ಆ ಮೊಟ್ಟೆ ಅಮ್ಮ ಈರಿ. ಲೇ ಅದನ್ನು ಅದ್ರಾಗೆ ಐತ್ ನೋಡ್ಲಾ. ಹಾ, ಎಲ್ಲ ಕರ್ಕೊಂಡೋಗಿತ್ತು, ಒಂದ್ ಅರ್ಧ ಪೀಸ್ ಇತ್ತು. ಹ್ಮ್, ಅದ್ನೇ ಹಾಕ್ಕೊಂಬಂದಿ ನೋಡು. ಸಮಾಧಾನ ಆತೇನ ಪಾಪಣ ಈಗ? ಹಾ, ಮೊಟ್ಟೆ ತಂದು ಕೊಟ್ಮೇಲೆ ಉಣ್ಣಿಗ್ ಮುದ್ದೆ ಉಣ್ ಗುಳುಂ ಗುಳುಂ ಅಂತ. ಸರಿ ಅಜ್ಜಿ ಆತು, ಆದ್ರೆ ಅರ್ಧ ಮುದ್ದೆ ಅಷ್ಟೇ ತಿನ್ನೋದ್ ನಾನು. ಹ್ಮ್, ಆತು ಉಣ್ಣಪ್ಪ. ಯಾರು ಹೇಳಂಗೆ ಇಲ್ಲ ಹೆಂಗಾಗಿತ್ ಸಾರು ಅಂತಂದು ಸುಮ್ನೆ ಉಣ್ತದೀರಾ? ಹೆಂಗೈತ್ ಮಾವಯ್ಯ, ಉಪ್ಪು ಹುಳಿ ಎಲ್ಲ ಖಾರ ಕರೆಕ್ಟ್ ಐತಾ?
ಹ್ಞೂ ಕಣವ, ಎಲ್ಲ ಕರೆಕ್ಟ್ ಐತಿ. ಖಾರ ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗೈತಿ. ಹಾಂ, ಭಾರಿ ಚೆನ್ನಾಗೈತಿ ಸಾರು.
ಹ್ಞೂ ಕಣೆ, ಭಾರಿ ಚೆನ್ನಾಗೈತೆ. ಹ್ಮ್, ಅದು ಕೋಳಿಗೆ ನೆಣ ಜಾಸ್ತಿ ಇತ್ತಲ್ಲ, ಅದಕ್ಕೆ ಸಾರು ತುಪ್ಪ ತುಪ್ಪ ಆದಂಗಾಗಿತ್ ಕಣೆ. ಹೌದೇನ್ ಅಷ್ಟ್ ಚೆನ್ನಾಗಾಗಿತ್ತ? ಕೋಳಿ ಚೆನ್ನಾಗಿತ್ತಲ್ಲ, ಅದಕ್ಕೆ ಚೆನ್ನಾಗಾಗಿತ್ತು ಸಾರು.
ಹ್ಞೂ ಕಣವ, ಅಲ್ಲಿ ಕ್ಯೂನ್ಯಾಗ ನಿಂತ್ಕೊಂಡು ಕಟ್ ಮಾಡಿಸ್ಕೊಂಬಂದದ್ದು. ಹ್ಞೂ, ಒಳ್ಳೆ ಕೋಳಿನ ಕೊಯ್ಬೇಕು ನೋಡಿ, ನೆಣ ಇರೋದು ಅಂತಂದು ಕೊಯ್ಸ್ಕೊಂಬಂದು. ಹ್ಞೂ.
ಪಾಡಕ್ ಬಿಡು ಮಾವಯ್ಯ, ಚೆನ್ನಾಗಿರೋ ಕೋಳಿನ ಕೊಯ್ಸ್ಕೊಂಬಂದಿ, ಸಾರು ನೋಡಿ ಎಷ್ಟು ಚೆನ್ನಾಗೈತಂತಿ. ಈ ಅಪ್ಪ ಏನು ಹೇಳಂಗೆಲ್ಲ ಸುಮ್ಮನೆ ಉಂಟೈತೆ.
ಏನು ಹೇಳನಿ, ಹೇಳಿದ್ರಲ್ಲ ಅಪ್ಪ ಅವ್ವಯ್ಯ, ಹಾಂ ಚೆನ್ನಾಗೈತಿ ಅಂತ ಹೇಳಿ ಮತ್ತಿನ್ನೇನು ನಾನು ಹೇಳಕ್ಕೆ ಹೋಗೋಣ? ನಾನು ಏನಾರ ಹೇಳೋಣ, ಅಯ್ಯೋ ನೀನು ಕುಡ್ಕೊಂಡ್ ಬಾಯಿ ಸಪ್ಪೆ ಅನಿಸ್ತತಿ ಅಂತ ಅಂತ ತಿರುಗ್ಸೊಂತೀರ. ಯಾಕೆ ಮಾತಾಡೋದು, ಸುಮ್ಮ ಉಂಡ್ರಾತು ಅಂತ ಸುಮ್ಮ ಉಣ್ತದ ನೋಡು.
ಅದೇನ ಕರೆಕ್ಟೇ ಬಿಡು ಮತ್ತೆ, ಎಲ್ಲರಿಗೂ ಒಂಥರ ರುಚಿ ಇದ್ರೆ ನಿನಗೆ ಒಂಥರ ರುಚಿ ಇರ್ತತಿ. ಎಲ್ಲಾರನು ಕೇಳೋದ್ಕಿಂತ ನನ್ನ ಮಗನ್ ಕೇಳ್ಬೇಕು, ಕರೆಕ್ಟಾಗಿ ಹೇಳ್ತಾನೆ ಹೆಂಗೈತಿ ಅಂತಂದು. ಏನ್ಲ ಪಾಪ, ಹೆಂಗೈತ ಸಾರು? ಅಮ್ಮಾಯ್ ಬಾರಿ ಚೆನ್ನಾಗಾಗಿತ್ತು ಕೋಳಿ ಸಾರು. ಹ್ಮ್, ನನಗೆ ನಾಳೆ ನಾಡ್ದು ಅಚ್ಚನಾಡ್ದು ನನಗೆ ಮೂರ್ ದಿವಸ ಇದ್ರಾಗೆ ನೀನು ಮುದ್ದೆ ಮಾಡ್ಕೊಡ್ಬೇಕು, ಅನ್ನ ಮಾಡ್ಕೊಡ್ಬೇಕು. ಹ್ಮ್, ನನಗೆ ಮೂರ್ ದಿವಸ ತಿಂತೀನಿ ನೋಡು, ಮತ್ತೆ ಉದುಕ ಇಲ್ಲ ಅಂದ್ರೆ ನಾನು ಉಣ್ಣೋದೇ ಇಲ್ಲ. ಓ, ಇವ್ನಿಗೆ ಮೂರ್ ದಿವ್ಸಗಟ್ಲೆ ಕುದಿಸಿ ಕುದಿಸಿ ಇಡ್ತಾರೆ ಉಣ್ಣಪ್ಪ ಅಂತಂದು. ಹ್ಮ್, ನಾಳೆ ಒಂದೇ ದಿನ ಆಟೆ, ಈಗ ಉಂಡನು ನಾಳೆ ಬೆಳಗ್ಗೆ ಮತ್ತೆ ಮಧ್ಯಾಹ್ನಕ್ಕೆ ಆಟೆ. ಹ್ಮ್, ಆಟ ಹತ್ತಿಗೆಲ್ಲ ಖಾಲಿ ಆಗಿ ಹೋಗತಿ. ಹಾ, ಇನ್ನು ಮೂರ್ ದಿವಸ ನಾಲ್ಕು ದಿವ್ಸ ಕೊಟ್ಟೆ ಅದನ್ನ ಕುದಿಸಿಡ್ಬೇಕಂತ ಉಣ್ಣಕ್ಕೆ. ನನಗೆ ಇನ್ನು ಎರಡು ದಿವಸ ನಾನು ಇದ್ರಾಗೆ ಉಣ್ಣೋದು. ನೀವ್ ಯಾರು ಉಣ್ಬೇಡ್ರಿ, ಈಗ ಸ್ವಲ್ಪ ಉಣ್ರಿ. ಅದನ್ನ ನನಗೆ ನಾಳೆ ನೀವು ಬೇರೆ ಸಾರು ಮಾಡ್ಕೊಂಡ್ರಿ, ನನಗೆ ಅದೇ ಸಾರನ್ನ ಇನ್ನು ಕುದಿಸಿ ಕುದಿಸಿ ಇಡಮ್ಮ. ಆ ಎಲ್ಲ ಇವನ ಕೇಳ್ದೇನಂತೆ ಹೇಳಿದ್ದ ಇವನು. ಹಾ, ನಾವೆಲ್ಲ ಒಂದ್ ಚುಚ್ಚೂರಾದ್ರೆ ಉಣ್ಬೇಕಂತೆ, ನಾಳೆ ದಿನ ನಾವು ಬೇರೆ ಸಾರು ಮಾಡ್ಕೋಬೇಕಂತೆ, ಆ ಸಾರು ಅವನಿಗೆ ತೆಗ್ದಿಡ್ಬೇಕಂತೆ ಮೂರ್ ದಿವ್ಸಗಟ್ಲೆ. ನೋಡ್ ನೋಡಿ ಹೆಂಗೆ ಹೇಳ್ತಾನೆ.
<laughs>
ಅಲ್ಲ ಪಾಪಣ್ಣ, ಹೆಂಗ್ ಹೇಳ್ತೀಯ ನೋಡ್ಲಾ ನೀನು? ಹಾ, ನಾವೆಲ್ಲ ಈಗ ಚೂಚೂರು ಉಣ್ಬೇಕು, ನಿನಗೆ ನಾವು ನಾಳೆ ಅದನ್ನ ಉಣ್ಲಲ್ದಂಗೆ ನಿನಗೆ ಹಂಗೆ ತೆಗ್ದಿಡ್ಬೇಕಾ? ನಾವು ಬೇರೆ ಸಾರು ಮಾಡ್ಕೊಂಡು ಉಣ್ಬೇಕಾ? ಭಾರಿ ಅದಿ ಬಿಡ ಪಾಪಣ್ಣ ನೀನು. ಹ್ಞೂ, ಮತ್ತೆ ನೀವ್ ಹೆಂಗಿದ್ರು ಬೇರೆ ಸಾರುಗಳನ್ನೆಲ್ಲ ಉಣ್ತೀರಾ, ನನಗ್ ಬೇರೆ ಸಾರು ಉಣ್ಣಂಗಾಗಲ್ಲ. ಅದಕ್ಕೆ ಇದನ್ನೇ ಮೂರ್ ದಿವಸ ಬಿಸಿ ಮಾಡಿಟ್ಟು ನಾನು ಇದ್ರಾಗೆ ಉಣ್ತೀನಿ. ನೀವ್ ಹೆಂಗಿದ್ರು ಬೇರೆ ಸಾರು ಮಾಡ್ಕೊಂಡು ಉಣ್ರಿ. ಹಾ, ಆತ್ ಕಣಪ್ಪ, ತಿನ್ ತಿನ್ನಪ್ಪ ಈಗ. ಹಾ, ಬೇರೆ ಸಾರು ಬೆಳಗ್ಗೆ ಮಾಡ್ಕೊಂಡು ನಾವು ಉಣ್ತೀವಿ, ನೀನು ಉಣ್ ಉಣ್ಣೀಗ, ಉಣ್ಣಂತ ಮೂರ್ ದಿವಸ. ಹ್ಞೂ, ನಾನ್ ಬೆಳಗ್ಗೆ ಎದ್ದು ನೋಡ್ತೀನಿ ಬೇರೆ ಸಾರು ಮಾಡಿದಿರ ಇಲ್ಲ ಅಂತಂದು. ಎಲ್ಲಾರು ಏನಾರು ಇದೇ ಸಾರ ಉಣ್ಕಂತ ಕೂತ್ಕೊಂಡಿದ್ರೆ ಮತ್ತಷ್ಟೇ. ಲೇ ತಿನ್ಲ, ಬಿಟ್ರೆ ಎಲ್ಲರಿಗೂ ಉಪವಾಸ ಇರು ಅಂತ ಹೇಳ್ತೀನಿ ನೀನು. ಉಣ್ಲ ಉಣ್ಲ.
ಅದೇನೋ ಸರಿ ಕಣವ, ಹ್ಮ್ ತನಿಗೆಲ್ಲ ಸಾರ್ದು ಬರ್ತತ ಅಂತ ಹೇಳ್ಬಿಟ್ಟು ಎಲ್ರಿಗೂ ಉಪವಾಸ ಇರು ಅಂತ ಹೇಳಿದ್ರು ಹೇಳ್ತಾನೆ ಇವನು.
ಲೇ ಪಾಪಣ್ಣ, ಹಂಗೆಲ್ಲ ಮಾತಾಡಬಾರ್ದು ಕಣ್ಲ. ಎಲ್ಲರೂ ಹಂಚ್ಕೊಂಡ್ ತಿನ್ಬೇಕು, ಎಲ್ಲರೂ ಹಂಚ್ಕೊಂಡ್ ಉಣ್ಬೇಕು ಕಣ್ಲ. ಈಗಲೇ ನೀನು ನಾನು ಒಬ್ಬನೇ ಉಣ್ಬೇಕು, ನಾನು ಒಬ್ಬನೇ ಚೆನ್ನಾಗಿರ್ಬೇಕು ಅಂದ್ರೆ ಹೆಂಗ್ಲ? ಎಲ್ಲರೂ ಅನ್ಸಸ್ಕೊಂಡು ಇರೋದನ್ನ ಉಂಡು ಬದುಕ್ಬೇಕು ಕಣ್ಲ. ತನ್ನ ಹೊಟ್ಟೆ ತುಂಬಿಸ್ಕೊಂಡು ಇನ್ನೊಬ್ಬರನ್ನ ಉಪವಾಸ ಕೆಡಬಾರ್ದು ಕಣಪ್ಪ. ಹಾಂ, ಒಳ್ಳೆಯವನಾಗ್ಬೇಕು. ಹ್ಞೂ, ಬರ್ತಾ ಬರ್ತಾ ಏನು ಸ್ವಾರ್ಥಿ ಆಗ್ತದೆಯಲ್ಲಪ್ಪ ನೀನು.
ಹ್ಞೂ ಕಣ್ಮಗ, ಹ್ಞೂ ಎಲ್ಲರೂ ಉಣ್ಬೇಕು, ಎಲ್ಲರೂ ತಿನ್ಬೇಕು ಅಂತ ಹೇಳ್ಬೇಕು. ನಾನೊಬ್ನೇ ಉಣ್ಬೇಕು, ನಾನೊಬ್ನೇ ತಿನ್ಬೇಕು ಅಂತ ಅಂದ್ರೆ ಆ ನೀನೊಬ್ನೇ ಚೆನ್ನಾಗಿರ್ಬೇಕ, ಮತ್ತೆ ನಾವ್ಯಾರು ಚೆನ್ನಾಗಿರ್ಬಾರ್ದ? ಈ ಅಜ್ಜ ನೋಡಿ ಹೆಂಗ್ ಮಾತಾಡ್ತತಿ. ನಾನ್ ಏನ್ ಹೇಳಿದ್ನ ಇವಾಗ? ನಾನ್ ಹೇಳಿದ್ದು ನಿಮ್ಗೇನು ಉಣ್ಬೇಡ್ರಿ ಅಂತ ಹೇಳಿದ್ನ, ಉಪವಾಸ ಇರ್ರಿ ಅಂತ ಹೇಳಿದ್ನ? ಆ ನೀವೇನ್ ದಿನ ಉಣ್ತಿ ಉಣ್ಣಲ್ವಾ? ನಾನೇನ್ ದಿನ ಉಣ್ಣೋದ್ ಬೇಡ ಅಂತೇನ್ ಹೇಳಿದ್ರ ನಿಮಗೆ? ನಾನ್ ಹೇಳಿದ್ದು ಕೋಳಿ ಸಾರು ಅಂದ್ರೆ ನನಗೆ ಇಷ್ಟ, ನನಗದು ಬೇಕು, ನೀವು ಬೇರೆ ಸಾರು ಮಾಡ್ಕೊಂಡು ಉಣ್ರಿ ಅಂತ ಹೇಳಿದೆ. ಅದ್ ತಪ್ಪ ನಿಮಗೆ? ಲೇ ಲೇ ಲೇ, ಆ ಚಾಲಾಕಿ ಕಳ್ಳನ್ ಮಗ ಕಣ ನೀನು. ಆ ಯಾಕಾಗವಲ್ದು, ನೀನೇ ಉಣ್ಣಂತೆ ಉಣ್ಣಪ್ಪ ಈಗ. ಆ ನಾವು ಒತ್ತಾರೆ ಬೇರೆ ಸಾರು ಮಾಡ್ಕೊಂತೀವಿ, ನೀನೇ ಉಣ್ಣಂತ ತಗೊಳಪ್ಪ. ಅಮ್ಮ ನೋಡು, ಅಜ್ಜಿ ಹೇಳಿದ್ ಕೇಳಿಸ್ತಲ್ಲ, ಎಲ್ಲರಿಗೂ ನಾಳೆಯ ಬೇರೆ ಸಾರು ಮಾಡಿಡು ಆತ, ನನಗ್ ಮಾತ್ರ ಕೋಳಿ ಸಾರೇ ಇಡು. ಅಯ್ಯಯ್ಯಯ್ಯಯ್ಯ, ಏನು ಆಸೆ ಬುರುಕ್ ನನ್ನ ಮಗನ ನೀನು. ಆ ತಿನ್ನುವಂತ ತಗೊಳ್ಳಲೇ, ಎತ್ಲಾಗೂ ಹೋಗಲ್ಲ. ಆ ನಿಮ್ಮ ಅಜ್ಜ ಅಜ್ಜಿ ನೀನು ಇಷ್ಟ ಅಂತಂದು, ನಿನಗೆ ಕೋಳಿ ಸಾರು ಇಷ್ಟ ಅಂತಂದು ಕೇಳ್ದಾಗ್ಲೆಲ್ಲ ತೊಂದು ತರ್ತಾರೆ, ಮಾಡಾಕ್ತೀನಿ. ಆದ್ರೂ ನಿನಗೆ ಅದ್ರ ಚಟ ಹೋಗಿಲ್ಲ ನೋಡಿ ನೀನು ಕೋಳಿ ಸಾರಿಂದು. ಹ್ಞೂ ಉಣ್ಲ ಉಣ್ಲ. ಹಾಂ, ಮಕ್ಳಂದ್ರನೇ ಹಂಗೆ ಬಿಡೆ ಮತ್ತೆ. ಹಾಂ, ನಾವು ಸಣ್ಣರಿದ್ದಾಗ ಹಿಂಗೆ ಆಡ್ತಿದ್ವಿ. ಹ್ಞೂ, ಕೋಳಿ ಸಾರು ಅಂದರೆ ನನಗೆ ಜಾಸ್ತಿ ಬೇಕು, ಅವನಿಗೆ ಜಾಸ್ತಿ ಪೀಸ್ ಹಾಕಿದೆ, ನನಗೆ ಕಡಿಮೆ ಪೀಸ್ ಹಾಕಿದೆ. ಹಿಂಗೆ ನಾವು ಸಣ್ಣರಿದ್ದಾಗ ನಮ್ಮ ಅಕ್ಕ ತಂಗಿಯರ ಊಟ ಜಗಳ ಆಡ್ತಿದ್ವಿ. ಹ್ಞೂ, ಮಕ್ಕಳು ಅಂದರೆ ಹಂಗೆ, ಏನು ಇಷ್ಟ ಆಕತ್ತ ಹ್ಞೂ ಅದನ್ನು ನಾನೇ ತಿನ್ಬೇಕು, ನನಗೇ ಬೇಕು, ಬೇರೆಯವ್ರು ತಿನ್ನಬಾರ್ದು, ಇವೆಲ್ಲ ಮಕ್ಕಳಲ್ಲಿ ಇದ್ದವೇ.
ಹ್ಞೂ ಎಲ್ಲರೂ ಸಣ್ಣರಿದ್ದಾಗ ಈ ಥರದ್ದು ನೋಡಿದ್ದಾರೆ ಮಾಡಿದಾರೆ ಅನುಭವಿಸಿದಾರೆ ಬಿಡು. ಅವನಿಗೆ ಸಣ್ಣನ ಪಾಪ ಏನು ತಿಳಿತತ್ತ ಅವನಿಗೆ, ಅವನು ಏನು ಇಷ್ಟಪಡ್ತಾನೋ ಅದು ಬೇಕು ಅಂತಾನ ಆಟೆಯ. ಹ್ಞೂ ಹ್ಞೂ ತಗೊಳತ್ತೆ, ನೀನೆಲ್ಲಿ ನಿನ್ನ ಮೊಮ್ಮಗನ್ ಬಿಟ್ಕೊಡ್ತೀಯ ಹೇಳು? ಅವನೇನೇ ಮಾಡಿದ್ರು ನಿನಗೆ ಮುದ್ದುನೇ. ಹ್ಞೂ ಕಣೆ, ಅವ್ನು ನನ್ನ ಮುದ್ದು ಬಂಗಾರ ಅವನು. ಅವನೇನೇ ಮಾಡಿದ್ರು ಚಂದ ಕಾಣ್ತತ್ ನನ್ನ ಮೊಮ್ಮಗ, ಏನೇ ಮಾಡಿದ್ರು ಚಂದ. ಹ್ಞೂ ಅವ್ನು ಏನೇ ಕೇಳಿದ್ರು ನಾನು ತಂದು ಕೊಡ್ತೀನಿ. ಅವ್ನು ಇಂಥದೇ ತಿನ್ ತಿನ್ ತಿಂತಾನೆ ಅಂದ್ರೆ ಅಂಥದ್ದೇ ತಿನ್ನ ತಂದು ಕೊಡ್ತೀನಿ ನಾನು. ಹ್ಞೂ ನನಗೆ ಅವನು ಅಂದರೆ ಪ್ರಾಣ ನನಗೆ. ಏ ಇಲ್ಲ ಬಿಡಜ್ಜಿ, ಸುಳ್ಳು ಹೇಳ್ತಿ. ಪ್ರಾಣ ಅಂತೀಯ, ಯಾವಾಗ ನೋಡಿದ್ರು ಬೈತಿರ್ತೀಯ, ಅದು ಮಾಡ್ಬೇಡ ಇದು ಮಾಡ್ಬೇಡ ಅಂತಂದು. ಅಂಗಡಿಗೆ ಹೋದಾಗ ಏನಾರು ತಿನ್ನಕ್ ಕೊಡ್ಸಜ್ಜಿ ಅಂದ್ರೆ, ಏ ಅದು ತಿನ್ಬಾರ್ದು ಕಣ ಮಗ, ಇದು ತಿನ್ಬಾರ್ದು ಕಣ, ಹ್ಞೂ ಹೊಟ್ಟೆ ನೋವು ಬರ್ತತಿ, ಅದಾಕತಿ ಇದಾಕತಿ ಅಂತ ಹೇಳ್ತೀಯ. ಈಗ ನೋಡಿದ್ರೆ ಅವ್ನು ಏನ್ ತಿಂತಾನೆ ಅಂದ್ರೆ ಅಂಥದ್ದೇ ಕೊಡಿಸ್ತೀನಿ ಅಂತೀಯ. ಎಲ್ಲ ಸುಳ್ಳು ಹೇಳ್ತಿ ಕಣಜ್ಜಿ ನೀನು. ಲೇ ಪಾಪಣ್ಣ, ಹಾ ನೀನು ಏನಾನ ತಿಂತೀನಿ ಅಂದ್ರೆ ಅದನ್ನೆಲ್ಲ ಕೊಡ್ಸಕ್ಕಾಕತ್ತೇನ? ಹ್ಞೂ ಆರೋಗ್ಯಕ್ಕೆ ಯಾವ್ದು ಒಳ್ಳೇದೋ ಅದನ್ನ ಕೊಡಿಸ್ತಾರಪ್ಪ. ಹ್ಞೂ ಯಾವ್ದಾದ ಕೇಳಿದ್ರೆ ಕೊಡ್ಸಕ್ಕಾಕತ್ತ ಆಳ ಮುಳನ? ಹ್ಞೂ ನೀನು ಒಳ್ಳೆ ಕಣ ಪಾಪಣ್ಣ. ಯಾವಾಗ ನೋಡಿದ್ರು ಬೈತಾ ಇರ್ತೀಯ ಮತ್ತು ಮುದ್ದು ಅಂತೀಯ. ಲೋ ಪಾಪಣ್ಣ, ಎಲ್ಲಿ ಬೈತೀವೋ ಅಲ್ಲೇ ಪ್ರೀತಿ ಇರ್ತದ ಕಣ್ಲಾ. ಎಲ್ಲಿ ನಾವ್ ಯಾರಿಗೆ ಬೈತಾ ಇರ್ತೀವೋ ಅವ್ರ ಮೇಲೆ ಜಾಸ್ತಿ ಪ್ರೀತಿ ಮಾಡ್ತೀವಿ ಕಣ್ಲಾ. ಆ ನಿನಗೆ ಇದೆಲ್ಲ ಈಗ ಅರ್ಥ ಆಗಲ್ಲ, ದೊಡ್ಡನ ಅಕ್ಕಿಯಲ್ಲ, ಅವಾಗ ಅರ್ಥ ಆಕತ್ ಬಿಡು.
ಹ್ಮ್. ಅಮ್ಮಯ್ಯ, ಇನ್ನೊಂದು ಸೌಟ್ ಪೀಸ್ ಹಾಕವ.
ಹ್ಮ್ ಸಾಕು ಮಾವಯ್ಯ, ಒಂದೇ ಸೌಟು, ಇನ್ನೊಂದ್ ಸೌಟ್ ಹಾಕ್ಲಾ?
ಸಾಕು ಸಾಕವ್ವ, ಒಂದು ಸೌಟ್ ಸಾಕು.
ಅತ್ತೆ, ನಿನಗೊಂದ್ ಸೌಟ್ ಹಾಕ್ಲೇನು? ಏ ಬ್ಯಾಡ್ ಕಣವ, ಹಾ ಇವನ್ನೇ ಜಗ್ಯಕ್ ಆಗ್ತಾ ಇಲ್ಲ, ಅಲ್ಲಾಗೆಲ್ಲ ಸಿಕ್ಕಾಕೆಂತದವೆ. ಬ್ಯಾಡ್ ಬ್ಯಾಡ್, ನನಗೆ ಸಾಕು. ಏನ್ರಿ ನಿನಗೆ ಹಾಕ್ಲಾ?
ಏ ಬೇಡ ಕಣೆ, ಇವೇ ಹೋಗ್ತಾ ಇಲ್ಲ. ಆವಾಗಲೇ ಯಾ ಉದ್ಕ ಕೊಟ್ಟಿದ್ದೆಲ್ಲ ಅದ್ರಾಗೆ ಪೀಸ್ ಜಾಸ್ತಿ ಹಾಕಿ ಕೊಟ್ಬಿಟ್ಟಿದ್ಯಾ, ಹ್ಞೂ ಅವನ್ನೇ ತಿಂದ್ಬಿಟ್ನ. ಈ ತಟ್ಟೆಗಿರೋ ಹೋಗ್ತಾ ಇಲ್ಲ. ತಗ ತಗ ಒಂದು ಬಟ್ಲು ತಗೊಂಬಂದು ವಾಪಸ್ ತಗ, ನನಗೆ ಹೋಗ್ತಾ ಇಲ್ಲ ಇವು ಪೀಸು.
ಏ ಅವು ಯೋಸದವಪ್ಪ, ತಿನ್ಬಾರ್ದ. ಹ್ಞೂ ಗಣಸಾಗಿ ಒಂದು ನಾಲ್ಕು ಪೀಸ್ ತಿನ್ನಕ್ಕೆ ಹೆಂಗಾಡ್ತಿ ನೋಡು. ಹ್ಞೂ ಕೆಲವರೆಲ್ಲ ಒಂದು ತಾಟ್ ತಾಟೆ ಪೀಸ್ ತಿಂತಾರೆ, ನೀನು ಒಂದು ನಾಲ್ಕೈದು ಪೀಸಿಗೆ ಸಾಕು ಅಂತೀಯ.
ಯಾರಾರ ತಿನ್ನಲಿ, ಹಿಡಿಸ್ದಾರ ತಿಂತಾರೆ, ಹಿಡಿಸ್ಲ್ದಾರ ಏನು ತಿನ್ನಕ್ಕೆ ಹೋಗ್ತಾರೆ? ತಕ್ಕ ತಕ್ಕ ನೀನು ಒಳ್ಳೆ.
ಯಾಕಮ್ಮ ಎಲ್ಲರಿಗೂ ಬೇಡ ಬೇಡ ಅಂದ್ರು ಹಾಕ್ತೀಯ, ಎಲ್ಲ ಇವಾಗ್ಲೇ ಖಾಲಿ ಮಾಡಿಡ್ತೀಯ. ನನಗ್ ಬೆಳಗ್ಗೆ ಬೇಕು, ನಾನು ಎರಡು ದಿವಸ ತಿಂತೀನಿ ಅಂತ ಹೇಳಿಲ್ಲ, ಮತ್ತು ಈಗಲೇ ಎಲ್ಲರಿಗೂ ಹಾಕಿ ಖಾಲಿ ಮಾಡಿಡ್ತೀಯ. ಏ ಯಾಕಳ್ ತಿನ್ನೋ, ಮತ್ ಕೇಳ್ಬಾರ್ದು, ಮತ್ತೆ ಉಣ್ಣಕ್ಕರ ಮತ್ತೆ. ಹಾ ಹೊಟ್ಟೆ ತುಂಬಾ ಉಣ್ಣಕ್ ಇಡ್ಬೇಕು ಇಟ್ಟ ಮೇಲೆ. ಪಾಪಣ್ಣ, ಹಾ ಆತು ಬಿಡೋ ತಮ್ಮ, ಯಾರು ತಿನ್ನಲ್ಲ, ನೀನ್ ತಿನ್ನೋ ತಮ್ಮ, ಎಲ್ಲೂ ಹೋಗಲ್ಲ. ಪೀಸು ಎಲ್ಲ ಬೆಳಗ್ಗೆ ಇರ್ತವೆ, ತಿನ್ನಂತೆ ಉಣ್ಣಂತ ಹೊಟ್ಟೆ ತುಂಬಾ. ಈಗ ತಿನ್ಲ, ಈಗ ಹಾ ಸಾಕ್ ತಿನ್ಲ.
ಆ, ನೋಡಿದ್ರಲ್ಲ ಗೆಳೆಯರೇ, ಕೋಳಿ ಸಾರು ಮಾಡಿದಾಗ ಮಕ್ಳುಗಳು ಮನೆಯಲ್ಲಿ ಹೆಂಗೆ ಆಡ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಮ ಮನೆಯಲ್ಲೂ ಇದೇ ಥರ ಮಕ್ಕಳು ಮಾತಾಡ್ತಾರಾ? ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.